ವಸಂತ ಬಂದಿದೆ ಸಖಿಯೇ, ವಸಂತ ಬಂದಿದೆ ಸಖಿಯೇ, ಹೊಸತಾಗಿದೆ ಜಗಕ್ಕೆ ಜಗವೇ. ವಸಂತ ಬಂದಿದೆ ಸಖಿಯೇ, ಹೊಸತಾಗಿದೆ ಜಗಕ್ಕೆ ಜಗವೇ.
ಶೀರ್ಷಿಕೆ: ವಸಂತ ವೈಭವ, ಕಫ ಕಳೆವ! ಆರೋಗ್ಯದ ಹೊಂಗಿರಣ! ಘೋಷಣೆ: ವಸಂತದ ಸಿರಿ, ವಮನದ ಪರಿ! ಆರೋಗ್ಯವೇ ಭಾಗ್ಯದ ಹರಿ! ವಸಂತ ಋತುವು ನಿಸರ್ಗದ ನವಚೈತನ್ಯದ ಕಾಲ. ಚಳಿಗಾಲದ ಮಂದತನವನ್ನು ಕಳೆದು, ಹೂವುಗಳು ಅರಳುವ, ಹಕ್ಕಿಗಳು ಚಿಲಿಪಿಲಿ ಗುಟ್ಟುವ, ಹೊಸ ಚಿಗುರುಗಳು ಮೂಡುವ ಸುಂದರ ಸಮಯವಿದು. ಆದರೆ ಆಯುರ್ವೇದದ ಪ್ರಕಾರ ಈ ಸಮಯದಲ್ಲಿ ದೇಹದಲ್ಲಿ ಕಫದೋಷವು ಹೆಚ್ಚಾಗುವ ಸಂಭವವಿದೆ. ಕಫದೋಷದ ಕಾಟ, ಆರೋಗ್ಯಕ್ಕೆ ಆಘಾತ! ಚಳಿಗಾಲದಲ್ಲಿ ಶೇಖರಣೆಯಾದ ಕಫ ವಸಂತದ ಬೆಚ್ಚಗಿನ ವಾತಾವರಣದಿಂದ ಕರಗಿ ದೇಹದಲ್ಲಿ ಅನೇಕ ಸಮಸ್ಯೆಗಳನ್ನು ಉಂಟುಮಾಡಬಹುದು. ಆಲಸ್ಯ ಮತ್ತು ಮಂದತನ: ದೇಹವು ಭಾರವಾದಂತೆ ಭಾಸವಾಗುತ್ತದೆ. ಜೀರ್ಣಕ್ರಿಯೆಯ ತೊಂದರೆಗಳು: ಆಹಾರ ಸರಿಯಾಗಿ ಜೀರ್ಣವಾಗುವುದಿಲ್ಲ. ಉಸಿರಾಟದ ಸಮಸ್ಯೆಗಳು: ಕೆಮ್ಮು, ಶೀತ, ನೆಗಡಿ ಕಾಡಬಹುದು. ಚರ್ಮದ ಸಮಸ್ಯೆಗಳು: ತುರಿಕೆ, ಅಲರ್ಜಿಗಳು ಉಂಟಾಗಬಹುದು. ತಲೆನೋವು: ಮೈಗ್ರೇನ್‌ನಂತಹ ತಲೆನೋವುಗಳು ಹೆಚ್ಚಾಗಬಹುದು.
ಹೀಗೆಂದರೆ ನೀನೇತಕ್ಕೆ ನಗುವೆ, ಹೀಗೆಂದರೆ ನೀನೇತಕ್ಕೆ ನಗುವೆ, ಹೊಸತೆಂಬುದು ಕೇವಲ ಭ್ರಮೆಯೇ, ಹೊಸತೆಂಬುದು ಕೇವಲ ಭ್ರಮೆಯೇ, ವಸಂತ ಬಂದಿದೆ ಸಖಿಯೇ.
ವಮನ, ಕಫಕ್ಕೆ ರಾಮಬಾಣ! ಆರೋಗ್ಯಕ್ಕೆ ಸುವರ್ಣ! ವಮನವು ಪಂಚಕರ್ಮ ಚಿಕಿತ್ಸೆಗಳಲ್ಲಿ ಒಂದಾಗಿದೆ. ಇದು ವಸಂತ ಋತುವಿನಲ್ಲಿ ಹೆಚ್ಚಾಗುವ ಕಫದೋಷವನ್ನು ದೇಹದಿಂದ ಹೊರಹಾಕಲು ಪರಿಣಾಮಕಾರಿ ವಿಧಾನವಾಗಿದೆ. ಔಷಧೀಯ ಗಿಡಮೂಲಿಕೆಗಳ ಕಷಾಯವನ್ನು ಕುಡಿಸಿ ವಾಂತಿ ಮಾಡಿಸುವುದರಿಂದ ದೇಹದಲ್ಲಿ ಶೇಖರಣೆಯಾದ ಕಫವು ಹೊರಹೋಗುತ್ತದೆ. ವಮನದ ಲಾಭಗಳು: ಕಫದೋಷವನ್ನು ಸಮತೋಲನಗೊಳಿಸುತ್ತದೆ, ಜೀರ್ಣಕ್ರಿಯೆಯನ್ನು ಸುಧಾರಿಸುತ್ತದೆ, ಉಸಿರಾಟದ ಸಮಸ್ಯೆಗಳನ್ನು ಕಡಿಮೆ ಮಾಡುತ್ತದೆ, ಚರ್ಮವನ್ನು ಶುದ್ಧೀಕರಿಸುತ್ತದೆ, ದೇಹವನ್ನು ಹಗುರಾಗಿಸುತ್ತದೆ ಮತ್ತು ಶಕ್ತಿಯನ್ನು ಹೆಚ್ಚಿಸುತ್ತದೆ. ಆರೋಗ್ಯ ರಕ್ಷಣೆ ವಸಂತದಲ್ಲಿ ಎಚ್ಚರಿಕೆ. ವಸಂತ ಋತುವಿನಲ್ಲಿ ಆರೋಗ್ಯವನ್ನು ಕಾಪಾಡಿಕೊಳ್ಳಲು ಕೆಲವು ಸರಳ ಕ್ರಮಗಳನ್ನು ಅನುಸರಿಸುವುದು ಮುಖ್ಯ.
ಸರಿಯಾದ ಆಹಾರ: ಲಘು ಮತ್ತು ಸುಲಭವಾಗಿ ಜೀರ್ಣವಾಗುವ ಆಹಾರವನ್ನು ಸೇವಿಸಿ. ಎಣ್ಣೆಯುಕ್ತ, ಸಿಹಿ ಮತ್ತು ಭಾರೀ ಆಹಾರವನ್ನು ತ್ಯಜಿಸಿ. ವ್ಯಾಯಾಮ: ನಿಯಮಿತವಾಗಿ ವ್ಯಾಯಾಮ ಮಾಡಿ. ಇದು ದೇಹವನ್ನು ಹಗುರಾಗಿಸಲು ಮತ್ತು ಶಕ್ತಿಯನ್ನು ಹೆಚ್ಚಿಸಲು ಸಹಾಯ ಮಾಡುತ್ತದೆ. ಗಿಡಮೂಲಿಕೆಗಳು: ತ್ರಿಫಲ, ಶುಂಠಿ, ತುಳಸಿ, ಅರಿಶಿನದಂತಹ ಗಿಡಮೂಲಿಕೆಗಳನ್ನು ಬಳಸಿ. ಇವು ಕಫ ದೋಷವನ್ನು ಕಡಿಮೆ ಮಾಡಲು ಸಹಾಯ ಮಾಡುತ್ತವೆ. ಸ್ವಚ್ಛತೆ: ಪರಿಸರವನ್ನು ಸ್ವಚ್ಛವಾಗಿಡಿ. ಇದು ಅಲರ್ಜಿ ಮತ್ತು ಉಸಿರಾಟದ ಸಮಸ್ಯೆಗಳನ್ನು ತಡೆಯುತ್ತದೆ. ವೈದ್ಯರ ಸಲಹೆ: ಯಾವುದೇ ಆರೋಗ್ಯ ಸಮಸ್ಯೆಗಳಿದ್ದರೆ ಅರ್ಹ ಆಯುರ್ವೇದ ವೈದ್ಯರನ್ನು ಸಂಪರ್ಕಿಸಿ. ವಸಂತ ಋತುವಿನಲ್ಲಿ ವಮನ ಚಿಕಿತ್ಸೆಯು ಕಫದೋಷವನ್ನು ನಿಯಂತ್ರಿಸಲು ಮತ್ತು ಆರೋಗ್ಯವನ್ನು ಕಾಪಾಡಿಕೊಳ್ಳಲು ಸಹಾಯ ಮಾಡುತ್ತದೆ. ಈ ಸಮಯದಲ್ಲಿ ಸರಿಯಾದ ಆಹಾರ, ವ್ಯಾಯಾಮ ಮತ್ತು ಸ್ವಚ್ಛತೆಯ ಬಗ್ಗೆ ಗಮನಹರಿಸುವುದು ಮುಖ್ಯ. ಆರೋಗ್ಯವೇ ಭಾಗ್ಯ, ಅದನ್ನು ಕಾಪಾಡಿಕೊಳ್ಳಿ.